I P O ಅಂದರೆ ಏನು? I P O ಕಂಪನಿಗೆ ಯಾಕೆ ಬೇಕು? ಇದರ ಪ್ರೊಸೆಸ್ ಏನು? ನಾವು ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡುವ ಮೊದಲು ನೋಡಬೇಕಾದ ಅಂಶಗಳೇನು ಮತ್ತು ನಾವು I P ಒಗೆ ಹೇಗೆ ಇನ್ವೆಸ್ಟ್ ಮಾಡ್ಬೋದು? ಇವೆಲ್ಲ ಅಂಶಗಳನ್ನು ಇಂದಿನ ವಿಡಿಯೋದಲ್ಲಿ ಸಲೀಸಾಗಿ ಅರ್ಥ ಮಾಡ್ಕೊಳ್ಳೋಣ. ಹಲೋ ಗೆಳೆಯರೇ, ನಾನು ನಿಮ್ಮ ಬಸವರಾಜ್. ನನ್ನ ವಿಡಿಯೋಗೆ ಸ್ವಾಗತ. ಇನಿಷಿಯಲ್ ಪಬ್ಲಿಕ್ ಆಫರಿಂಗ್ ಅಂದರೆ ಒಂದು ಖಾಸಗಿ ಕಂಪನಿ ಮೊದಲ ಬಾರಿಗೆ ತನ್ನ ಷೇರುಗಳನ್ನು ಸಾರ್ವಜನಿಕವಾಗಿ ಮಾರಾಟ ಮಾಡುವ ಪ್ರಕ್ರಿಯೆ. ನಿಮಗೆಲ್ಲರಿಗೂ ಹೂಡಿಕೆ ಬಗ್ಗೆ ಸ್ವಲ್ಪ ಮೋಹ ಇದ್ದರೆ I P O ಒಂದು ರೀತಿ ಹಬ್ಬವೇ. ಈ ಹಬ್ಬಕ್ಕೆ ಬರೋ ಮುನ್ನ ಸರಿಯಾಗಿ ಕಂಪ್ನಿ ಆಯ್ಕೆ ಮಾಡಬೇಕು. ಯಾಕಂದರೆ I P ಒಗಳೆಲ್ಲ ಒಂದೇ ಥರನೇ ಇರೋದಿಲ್ಲ. ಹಾಗಾದರೆ ಒಂದು ಕಂಪ್ನಿ I P O ಮಾಡಬೇಕಾದ್ರೆ ಏನಾಗುತ್ತೆ ನೋಡಿ. ಮೊದಲು ಅವರು ಒಂದು ಹೂಡಿಕೆ ಬ್ಯಾಂಕನ್ನು ಆಯ್ಕೆ ಮಾಡ್ತಾರೆ. ಈ ಬ್ಯಾಂಕ್ ಅವರ ಷೇರುಗಳ ಬೆಲೆ ನಿರ್ಧರಿಸಲು, ಜಾಹೀರಾತು ಮಾಡಲು ಮತ್ತು I P O ಪ್ರಕ್ರಿಯೆಯನ್ನು ಸರಾಗವಾಗಿ ನಡೆಸಲು ಸಹಾಯ ಮಾಡುತ್ತೆ. ಒಂದು ನೋಂದಣಿ ದಾಖಲೆಯನ್ನು ಸಲ್ಲಿಸಲಾಗುತ್ತೆ. ಈ ದಾಖಲೆಯಲ್ಲಿ ಕಂಪನಿಯ ವ್ಯವಹಾರ, ಹಣಕಾಸು ಮತ್ತು ಅಪಾಯಗಳ ಕುರಿತು ಸಂಪೂರ್ಣ ಮಾಹಿತಿ ಇರುತ್ತೆ. ನಂತರ ಕಂಪನಿ ರೋಡ್ ಶೋಗಳನ್ನು ನಡೆಸುತ್ತೆ. ದೊಡ್ಡ ಹೂಡಿಕೆದಾರರಿಗೆ ತಮ್ಮ ಕಂಪನಿಯನ್ನು ಪ್ರಸ್ತುತಪಡಿಸಿ ಷೇರುಗಳಿಗೆ ಬೇಡಿಕೆ ಇದೆ ಅಂತ ನೋಡುವ ಪ್ರವಾಸ. ಕೆಲವೊಮ್ಮೆ ರೆಡ್ ಹೆರಿಂಗ್ ಪ್ರಾಸ್ಪೆಕ್ಟಸ್ ಎಂಬ ದಾಖಲೆಯ ಮೂಲಕ ಮಾಹಿತಿ ನೀಡಲಾಗುತ್ತದೆ. ಇದೆಲ್ಲ ಸಿದ್ಧವಾದ ಮೇಲೆ ಷೇರು ಬೆಲೆಯನ್ನು ನಿರ್ಧರಿಸಲಾಗುತ್ತದೆ ಮತ್ತು ಅಂತಿಮವಾಗಿ I P O launch. ಅಂದರೆ ಆ ದಿನ ಷೇರುಗಳು ಸಾರ್ವಜನಿಕವಾಗಿ ಖರೀದಿಗೆ ಲಭ್ಯವಾಗುತ್ತದೆ. Why company requires I P O? ಒಂದು ಕಂಪನಿ I P O ಮಾಡಬೇಕಾದ್ರೆ ಕಾರಣ ಬಹಳ ಇವೆ. ಇಲ್ಲಿದೆ ಕೆಲವು ಮುಖ್ಯ ಕಾರಣಗಳು. ಹಣ ಒಟ್ಟುಗೂಡಿಸಲು. ಒಂದು ಕಂಪನಿ ಬೆಳೆಯಬೇಕಾದ್ರೆ ಹಣ ಬೇಕೇ ಬೇಕು. ಬ್ಯಾಂಕ್ ಸಾಲ ಅಥವಾ ಇತರ ಮಾರ್ಗಗಳಿಂದ ಪಡೆಯಲಾಗದಷ್ಟು ದೊಡ್ಡ ಮೊತ್ತವನ್ನು I P O ಮೂಲಕ ಸುಲಭವಾಗಿ ಪಡೆಯಬಹುದು ಅಥವಾ ಒಟ್ಟುಗೂಡಿಸಬಹುದು. ಈ ಹಣವನ್ನು ಕಂಪನಿಯು ವಿಸ್ತರಣೆ, ಸಂಶೋಧನೆ, ಖರೀದಿ ಹಾಗೂ ತಡೆಗಳ ತೀರಿಸಲು ಬಳಸಬಹುದು. ಬ್ರ್ಯಾಂಡ್ ಮೌಲ್ಯ ಹೆಚ್ಚಿಸಲು. I P O ಒಂದು ಕಂಪನಿ ಕೀರ್ತಿಯನ್ನು ಹೆಚ್ಚಿಸುತ್ತದೆ, ಅದರ ಪಾರದರ್ಶಕತೆಯನ್ನು ತೋರಿಸುತ್ತದೆ ಮತ್ತು ಹೊಸ ಟ್ಯಾಲೆಂಟ್ಗಳನ್ನು ಆಕರ್ಷಿಸಲು ಸಹಾಯ ಮಾಡುತ್ತದೆ. ಒಂದು I P O ನಂತರ ಕಂಪನಿಯು ಷೇರುಗಳು ಸ್ಟಾಕ್ ಎಕ್ಸ್ಚೇಂಜಲ್ಲಿ ಟ್ರೇಡ್ ಆಗುತ್ತದೆ. ಇದರಿಂದಾಗಿ ಮಾರುಕಟ್ಟೆಯಲ್ಲಿ ಕಂಪನಿಯ ರೀಚ್ ಹೆಚ್ಚಾಗುತ್ತದೆ. ಲಿಕ್ವಿಡಿಟಿ ಹೆಚ್ಚಿಸಲು. ಖಾಸಗಿ ಕಂಪನಿಗಳಲ್ಲಿ ಷೇರುಗಳ ಲಿಕ್ವಿಡಿಟಿ ಕಡಿಮೆ ಇರುತ್ತದೆ. ಅಂದರೆ ಷೇರುಗಳು ಮಾರಾಟ ಮಾಡೋದು ಸ್ವಲ್ಪ ಕಷ್ಟ. I P O ಮೂಲಕ ಷೇರುಗಳು ಸಾರ್ವಜನಿಕವಾಗುತ್ತದೆ. ಇದರಿಂದ ಷೇರುಗಳು ಮಾರಾಟ ಮಾಡಲು ಸುಲಭವಾಗುತ್ತದೆ. ಇದರಿಂದ ಪ್ರಾರಂಭಿಕ ಹೂಡಿಕೆದಾರರು ತಮ್ಮ ಷೇರುಗಳನ್ನು, ತಮ್ಮ ಹೂಡಿಕೆಯನ್ನು ವಾಪಸ್ ಪಡೆಯಬಹುದು ಅಥವಾ ಲಾಭ ಗಳಿಸಬಹುದು. ಉದ್ಯೋಗಿಗಳಿಗೆ ಪ್ರಯೋಜನ.
IPO ನಂತರ ಉದ್ಯೋಗಿಗಳಿಗೆ ಷೇರು ಆಯ್ಕೆಗಳನ್ನು ನೀಡಬಹುದು. ಇದರಿಂದ ಉದ್ಯೋಗಿಗಳು ಕಂಪನಿಗಳು ಒಡೆತರಂತೆ ಭಾವಿಸಿ ಅಥವಾ ಒಡೆಯರಂತೆ ಭಾವಿಸಿ ಹೆಚ್ಚು ಶ್ರಮವಹಿಸಿ ಕೆಲಸ ಮಾಡುತ್ತಾರೆ. ಮೌಲ್ಯವರ್ಧನೆ. IPO ಒಂದು ಕಂಪನಿಯನ್ನು ಮೌಲ್ಯವರ್ಧಿಸುತ್ತದೆ, ಅಂದರೆ ಅದರ ಮಾರುಕಟ್ಟೆ ಬಂಡವಾಳ ಹೆಚ್ಚಾಗುತ್ತೆ. ಇದರಿಂದ ಕಂಪನಿಗಳ ದೊಡ್ಡ ಡೀಲ್ ಮಾಡಲು, ಹೊಸ ಪಾಲುದಾರರನ್ನು ಸೆಳೆಯಲು ಸಹಾಯ ಮಾಡುತ್ತದೆ. The process of I P O. I P O ಪ್ರಕ್ರಿಯೆ ಹಂತಗಳು. ಯೋಜನೆ ಮತ್ತು ತಯಾರಿ. ಕಂಪನಿ ತನ್ನ ಹಣಕಾಸಿನ ಸ್ಥಿತಿಯನ್ನು ಸುಧಾರಿಸುತ್ತದೆ, ಭವಿಷ್ಯದ ಬೆಳವಣಿಗೆಯ ಯೋಜನೆಗಳನ್ನು ರೂಪಿಸುತ್ತದೆ ಮತ್ತು IPO ಪ್ರಕ್ರಿಯೆಯ ವೆಚ್ಚವನ್ನು ಅಂದಾಜು ಮಾಡುತ್ತದೆ. ಒಂದು ಗೌರವಪೂರ್ಣ ಹೂಡಿಕೆ ಬ್ಯಾಂಕನ್ನು ಆಯ್ಕೆ ಮಾಡುತ್ತದೆ. ಅದು IPO ಪ್ರಕ್ರಿಯೆಯನ್ನು ನಿರ್ದೇಶಿಸುತ್ತದೆ, ಷೇರು ಬೆಲೆಯನ್ನು ನಿರ್ಧರಿಸಲು ಸಹಾಯ ಮಾಡುತ್ತದೆ ಮತ್ತು ಹೂಡಿಕೆದಾರರನ್ನು ಆಕರ್ಷಿಸುತ್ತದೆ. ನಿಯಂತ್ರಕ ಅನುಮತಿ. ಕಂಪನಿಯು ನಿಯಂತ್ರಕ ಸಂಸ್ಥೆಗೆ ವಿವರವಾದ ನೋಂದಣಿ ಹೇಳಿಕೆಯನ್ನು ಸಲ್ಲಿಸುತ್ತದೆ. ಅದರಲ್ಲಿ ಕಂಪನಿಯ ಹಣಕಾಸು ಕಾರ್ಯವಿಧಾನಗಳು ಮತ್ತು ಅಪಾಯದ ಅಂಶಗಳನ್ನು ಕುರಿತು ಮಾಹಿತಿ ಇರುತ್ತದೆ. ನಿಯಂತ್ರಕರು ನೋಂದಣಿ ಹೇಳಿಕೆಯನ್ನು ಪರಿಶೀಲಿಸಿ IPOಗೆ ಅನುಮತಿ ನೀಡುತ್ತಾರೆ. ಹೂಡಿಕೆದಾರರ ಪ್ರಚಾರ. ಹೂಡಿಕೆ ಬ್ಯಾಂಕ್ ಮೂಲಕ ಕಂಪನಿ ಸಾಂಸ್ಥಿಕ ಹೂಡಿಕೆದಾರರಿಗೆ, ಅಂದರೆ ಮ್ಯೂಚುವಲ್ ಫಂಡ್ಸ್, ಪೆನ್ಷನ್ ಫಂಡ್ ಹಾಗೂ ಇತರೆ ದೊಡ್ಡ ಹೂಡಿಕೆ ಸಂಸ್ಥೆಗಳಿಗೆ ತಮ್ಮ IPO ಯೋಜನೆಯನ್ನು ಪ್ರಸ್ತುತಪಡಿಸುತ್ತದೆ, ಅವರ ವಿಶ್ವಾಸವನ್ನು ಗಳಿಸುತ್ತದೆ. ಕೆಲವೊಮ್ಮೆ ರಿಟೇಲ್ ಹೂಡಿಕೆದಾರರಿಗೂ ಷೇರುಗಳನ್ನು ನೀಡಬಹುದು. ಷೇರು ಬೆಲೆ ನಿಗದಿ. ಹೂಡಿಕೆದಾರರ ಪ್ರತಿಕ್ರಿಯೆ, ಮಾರುಕಟ್ಟೆ ಪರಿಸ್ಥಿತಿಗಳು ಮತ್ತು ಇತರ ಅಂಶಗಳನ್ನು ಪರಿಗಣಿಸಿ ಅಂತಿಮ ಷೇರುಗಳ ಬೆಲೆಯನ್ನು ನಿರ್ಧರಿಸಲಾಗುತ್ತದೆ. ಷೇರು ಪಟ್ಟಿ, ಲಿಸ್ಟಿಂಗ್ ಶೇರ್ಸ್ ಆನ್ ಎಕ್ಸ್ಚೇಂಜ್. ನಿರ್ಧರಿತ ದಿನಾಂಕದಂದು ಕಂಪನಿಯು ಷೇರುಗಳು ಆಯ್ದ ಷೇರು ವಿನಿಮಯ ಕೇಂದ್ರದಲ್ಲಿ ಎನ್ಎಸ್ಇ ಮತ್ತು ಬಿಎಸ್ಇಯಲ್ಲಿ ಟ್ರೇಡಿಂಗ್ ಪ್ರಾರಂಭಿಸುತ್ತವೆ. ಹೂಡಿಕೆದಾರರು ಮಾರುಕಟ್ಟೆ ಮೂಲಕ ಷೇರುಗಳನ್ನು ಖರೀದಿಸಬಹುದು. How to invest in I P O. I P ಒಗಳಲ್ಲಿ ಅರ್ಜಿ ಸಲ್ಲಿಸುವುದು ಉತ್ಸಾಹದ ಕೆಲಸ, ಆದರೆ ಸರಿಯಾದ ಮಾಹಿತಿ ಇದ್ದರೆ ತುಂಬ ಈಸಿ. ಆನ್ಲೈನ್ I P ಒಗಾಗಿ ಅರ್ಜಿ ಸಲ್ಲಿಸಲು ಅಗತ್ಯ ಇರುವ ಖಾತೆಗಳು: ಡಿಮ್ಯಾಟ್ ಖಾತೆ, ಬ್ಯಾಂಕ್ ಖಾತೆ, ಟ್ರೇಡಿಂಗ್ ಖಾತೆ. ಡಿಮ್ಯಾಟ್ ಖಾತೆಯಲ್ಲಿ ಷೇರುಗಳನ್ನು ಎಲೆಕ್ಟ್ರಾನಿಕ್ ರೂಪದಲ್ಲಿ ಶೇಖರಿಸಲಾಗುತ್ತದೆ. I P ಒಗಳಲ್ಲಿ ಹೂಡಿಕೆ ಮಾಡಲು ಡಿಮ್ಯಾಟ್ ಖಾತೆ ಹೊಂದಿರುವುದು ಕಡ್ಡಾಯವಾಗಿದೆ. ಅರ್ಜಿ ಸಲ್ಲಿಸಿದ ಷೇರುಗಳಿಗೆ ಪಾವತಿ ಮಾಡಲು ಬ್ಯಾಂಕ್ ಖಾತೆ ಅಗತ್ಯವಿದೆ. ಇದನ್ನು ಆಸ್ಬಾ ಸೌಲಭ್ಯದ ಮೂಲಕ ಮಾಡಲಾಗುತ್ತದೆ. ಟ್ರೇಡಿಂಗ್ ಖಾತೆ. ಆನ್ಲೈನ್ I P ಒಗಳಲ್ಲಿ ಹೂಡಿಕೆ ಮಾಡಲು ಟ್ರೇಡಿಂಗ್ ಖಾತೆ ಬೇಕಾಗಿರುತ್ತದೆ. ಇದನ್ನು ಬ್ರೋಕರೇಜ್ ಸಂಸ್ಥೆ ಅಥವಾ ಸ್ಟಾಕ್ ಟ್ರೇಡಿಂಗ್ ಸೌಲಭ್ಯ ನೀಡುವ ಕಂಪನಿಯೊಂದಿಗೆ ತೆರೆಯಬಹುದು. What we should do before investing I P O. ಕಂಪನಿಯನ್ನು ಸಂಶೋಧಿಸಿ. ಹಣಕಾಸಿನ ಸ್ಥಿತಿ. ಕಂಪನಿಯ ಆದಾಯ, ಲಾಭ, ಸಾಲ ಮತ್ತು ಇತರ ಹಣಕಾಸಿನ ಅಂಶಗಳನ್ನು ಪರಿಶೀಲಿಸಿ. ಅವು ಸ್ಥಿರವಾಗಿ ಬೆಳೆಯುತ್ತಿದೆಯೋ ಅಥವಾ ಏರುಪೇರಾಗುತ್ತಿವೆಯೋ ಎನ್ನುವುದನ್ನು ಅವಲೋಕನ ಮಾಡಿ. ಕಾರ್ಯವಿಧಾನಗಳು. ಕಂಪನಿಯ ವ್ಯವಹಾರ ಮಾದರಿಯನ್ನು ಅರ್ಥ ಮಾಡಿಕೊಳ್ಳಿ. ಅವರ ಉತ್ಪನ್ನಗಳನ್ನು ಅಥವಾ ಸೇವೆಯಲ್ಲಿ ಮಾರುಕಟ್ಟೆಯ ಬೇಡಿಕೆ ಇದೆಯೇ? ಅವುಗಳ ಸ್ಪರ್ಧಿಗಳೊಡನೆ ಹೋಲಿಸಿದರೆ ಅವರ ಸ್ಥಾನವೇನು? ಮ್ಯಾನೇಜ್ಮೆಂಟ್ ತಂಡ. ಕಂಪನಿಯನ್ನು ನಿರ್ವಹಿಸುವವರು ಯಾರು? ಅವರ ಅನುಭವ ಮತ್ತು ಟ್ರ್ಯಾಕ್ ರೆಕಾರ್ಡ್ ಅನ್ನು ಪರಿಶೀಲಿಸಿ. IPO ದಾಖಲೆಗಳನ್ನು ಓದು.
ರೆಡ್ ಹೆರಿಂಗ್ ಪ್ರಾಸ್ಪೆಕ್ಟಸ್: ಈ ದಾಖಲೆಯಲ್ಲಿ ಕಂಪನಿಯ ಕುರಿತು ವಿವರವಾದ ಮಾಹಿತಿ, I P O ಯೋಜನೆ, ಅಪಾಯದ ಅಂಶಗಳು ಇರುತ್ತವೆ. ಎಚ್ಚರಿಕೆಯಿಂದ ಓದಿ ಎಲ್ಲವನ್ನು ಅರ್ಥ ಮಾಡಿಕೊಳ್ಳಿ. ಫೈನಾನ್ಷಿಯಲ್ ಸ್ಟೇಟ್ಮೆಂಟ್: ಕಂಪನಿಯ ಹಣಕಾಸಿನ ವರದಿಗಳನ್ನು ಪರಿಶೀಲಿಸಿ. ಮಾರುಕಟ್ಟೆ ಪರಿಸ್ಥಿತಿಗಳನ್ನು ಗಮನಿಸಿ. ಷೇರು ಮಾರುಕಟ್ಟೆಯ ಸಾಮಾನ್ಯ ಮನಸ್ಥಿತಿ ಹೇಗಿದೆ? I P ಒಗಳಿಗೆ ಒಳ್ಳೆಯ ಬೇಡಿಕೆ ಇದೆಯೇ? ಕಂಪನಿಯ ಕೈಗಾರಿಕೆ ಹೇಗಿದೆ? ಬೆಳವಣಿಗೆ ನಿರೀಕ್ಷೆಗಳೇನು? ಇವೆಲ್ಲ ನೋಡಿ. ನಿಮ್ಮ ಹೂಡಿಕೆ ಗುರಿಗಳು ಮತ್ತು ಅಪಾಯದ ಸಹಿಷ್ಣುತೆಯನ್ನು ಅರ್ಥ ಮಾಡಿಕೊಳ್ಳಿ. ಐದರಿಂದ ಹತ್ತು ವರ್ಷ ಕಾಲ ದೀರ್ಘಕಾಲೀನ ಹೂಡಿಕೆಯೇ ಅಥವಾ ಲಾಭ ಗಳಿಸಿ ಬೇಗ ಮಾರಾಟ ಮಾಡುವ ಯೋಚನೆಯೇ? ಅಪಾಯವನ್ನು ಸಹಿಸಬಲ್ಲವೇ? I P ಒಗಳು ಸಾಮಾನ್ಯ ಷೇರುಗಳಿಗಿಂತ ಹೆಚ್ಚು ಅಪಾಯಕಾರಿ. ಅನುಭವಿ ಹಣಕಾಸಿನ ಸಲಹೆಗಾರರನ್ನು ಸಂಪರ್ಕಿಸಿ ಅವರ ಅಭಿಪ್ರಾಯ ಪಡೆಯಿರಿ.
ನಿಮಗೆ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ. ಹೂಡಿಕೆ ಕುರಿತು ಇನ್ನಷ್ಟು ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಗೆಳೆಯರೇ, ಮತ್ತೆ ಸಿಗೋಣ.